ಕರ್ನಾಟಕದ nandini ಹಾಲು ತಹರೇವಾರಿ ಹಾಲಿನ ಪ್ಯಾಕೆಟ್ಗಳನ್ನ ಮಾರಾಟ ಮಾಡಿದೆ. ಅದು ಜನರಿಗೆಲ್ಲ ಸಿಗೋ ಹಾಗೆ ಮಾಡಿದೆ. ಹಸಿರು, ಹಳದಿ, ಕೇಸರಿ, ನೀಲಿ ಅಂತ ಬೇರೆ ಬೇರೆ ಬಣ್ಣದ ಪ್ಯಾಕೆಟ್ಗಳು ಕರ್ನಾಟಕದ ಮೂಲೆ ಮೂಲೆಯಲ್ಲಿಯೂ ಕೂಡ ಸಿಗ್ತವೆ. ಯಾವ ಉಪಯೋಗಕ್ಕೆ ಯಾವ ಬಣ್ಣದ ಪ್ಯಾಕೆಟ್ ತರಬೇಕು ಅನ್ನೋ ಪ್ರಶ್ನೆ ಎಲ್ಲರೂ ಹಾಕಿಕೊಳ್ಳೋದಿಲ್ಲ. ಎಲ್ಲರೂ ಯಾವುದು ತೆಗೆದುಕೊಳ್ತಾರೋ ಅದನ್ನೇ ತರೋದು ವಾಡಿಕೆ. ಆದರೆ ಸಾಮಾನ್ಯವಾಗಿ ನೀಲಿ ಬಣ್ಣದ ಪ್ಯಾಕೆಟನ್ನೇ ಹೆಚ್ಚಾಗಿ ಎಲ್ಲರೂ ಬಳಸ್ತಾರೆ. ಆದರೆ nandini ಹಾಲನ್ನ ಸರಿಯಾಗಿ ಬಳಸಿಕೊಂಡ್ರೆ ಮಾತ್ರ ಅದರಿಂದ ಉಪಯೋಗ ಹೆಚ್ಚಾಗಿ ಪಡೆಯಬಹುದು. ಯಾವ ಬಣ್ಣ ಪ್ಯಾಕೆಟ್ ಹಾಲು ಯಾವುದಕ್ಕೆ ಸೂಕ್ತ? ಬೆಳಗ್ಗೆ ಎದ್ದು ಹಾಲು ಕಾಯಿಸಿ ಕುಡಿಯೋದಕ್ಕೆ ಟೈಮ್ ಇಲ್ಲ ಅಂತಂದ್ರೆ nandiniಯ ಗುಡ್ ಲೈಫ್ ಮಿಲ್ಕ್ ಪ್ಯಾಕೆಟ್ ತೆಗೆದುಕೊಂಡು ಹೋಗಿ ಹಾಗೆಯೇ ಅದನ್ನ ಕುಡಿಯಬಹುದು. ಈ ಹಾಲನ್ನ ಪ್ಯಾಕೆಟ್ಗೆ ಹಾಕುವ ಮುಂಚೆ 137 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ 4 ನಿಮಿಷಗಳ ತನಕ ಕಾಯಿಸಿ ತಕ್ಷಣವೇ ತಣ್ಣಗೆ ಮಾಡಿರ್ತಾರೆ. ಆದ್ರಿಂದ ಈ ಹಾಲಿನಲ್ಲಿ ಬ್ಯಾಕ್ಟೀರಿಯಾ ಬೆಳೆಯೋದಕ್ಕೆ ಅವಕಾಶವಿಲ್ಲ. ಟೆಟ್ರಾಪ್ಯಾಕ್ನಲ್ಲಿ ಹಾಕಿರೋದ್ರಿಂದ ಹೊರಗಿನ ಯಾವ ಉಷ್ಣಾಂಶದಿಂದಲೂ ಕೂಡ ಹಾಲು ಒಡೆಯಲು ಸಾಧ್ಯವಿಲ್ಲ. ಕಾಫಿ, ಟೀ ಮಾಡಲು ಈ ಬಣ್ಣದ ಪ್ಯಾಕೆಟ್ ಹಾಲು ಬಳಸಿ. ಕಾಯಿಸಿ ಕುಡಿಯಲು ಅಥವಾ ಉಕ್ಕು ಬರುವ ತನಕ ಕಾಯಿಸಿಕೊಂಡು ಕುಡಿಯೋದಕ್ಕೆ nandiniಯ ಯಾವ ಬಣ್ಣದ ಪ್ಯಾಕೆಟ್ ಬೇಕಾದರೂ ತರಬಹುದು. ಕಾಫಿ ಮತ್ತು ಟೀ ಮಾಡುವುದಕ್ಕೆ nandiniಯ ಹಸಿರು ಬಣ್ಣದ ಪ್ಯಾಕೆಟ್ ಹೋಮೋಜಿನೇಟೆಡ್ ಪ್ಲಾಸ್ಟಿಕರಿಸಿದ ಹಸುವಿನ ಹಾಲು ತಂದು ಮಾಡಿದ್ರೆ ಹಾಲು ಉತ್ತಮವಾಗಿ ಬರುತ್ತೆ. ಒಂದು ಲೋಟ ಹೆಚ್ಚಾಗಿ ಕಾಫಿ ಮತ್ತೆ ಟೀ ಮಾಡಬಹುದು. ಗಟ್ಟಿ ಮೊಸರು ಮಾಡಲಿಕ್ಕೆ ಈ ಬಣ್ಣದ ಪ್ಯಾಕೆಟ್ ಹಾಲು ಸೂಕ್ತ. ಗಟ್ಟಿ ಕಾಫಿ ಮಾಡಲಿಕ್ಕೆ nandiniಯ ತುಸು ನೇರಳೆ ಬಣ್ಣದ ಪ್ಯಾಕೆಟ್ ಅಂದ್ರೆ nandini ಸಮೃದ್ಧಿ ಪ್ಲಾಸ್ಟಿಕರಿಸಿದ ಹಾಲು ತಂದು ಗಟ್ಟಿ ಕಾಫಿ ಮಾಡಿಕೊಳ್ಬಹುದು. ಪೂರ್ತಿ ಕೆನೆಯ ಅಂಶ ಈ ಹಾಲಿನಲ್ಲಿ ಇರೋ ಹಾಗೆ ಮಾಡಿರ್ತಾರೆ. ಆದ್ರೇನು ಕೆನೆ ಕೆನೆ ಏನೂ ಕಟ್ಟೋದಿಲ್ಲ, ಯಾಕೆಂದ್ರೆ ಹೋಮೋಜಿನೈಲ್ಡ್ ಹದಕ್ಕೆ ಮಾಡಿರ್ತಾರೆ. ಗಟ್ಟಿ ಮೊಸರು ಮಾಡಲಿಕ್ಕೆ nandiniಯ ಸ್ಪೆಷಲ್ ಹಸಿರು ಬಣ್ಣದ ಪ್ಯಾಕೆಟ್ ಅಂದ್ರೆ ಸ್ಪೆಷಲ್ ಟೋನ್ಡ್ ಮಿಲ್ಕ್ ಪ್ಯಾಕ್ ತೆಗೆದುಕೊಳ್ಳಿ. ಪುಟ್ಟ ಮಕ್ಕಳಿಗೆ ಹಸಿರು ಬಣ್ಣದ ಪ್ಯಾಕೆಟ್ ಹಾಲು ತನ್ನಿ. ಪಾಯಸ ಅಥವಾ ಹಾಲಿನಿಂದ ಮಾಡುವ ಸಿಹಿ ಪದಾರ್ಥಗಳಿಗೆ ಮಿಲ್ಕ್ ಮೈಡ್ ತರುವ ಬದಲು nandiniಯ ತುಸು ನೇರಳೆ ಬಣ್ಣದ ಪ್ಯಾಕೆಟ್ ಅಂದ್ರೆ nandini ಸಮೃದ್ಧಿ ಪ್ಲಾಸ್ಟಿಕರಿಸಿದ ಹಾಲು ತಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಪುಟ್ಟ ಮಕ್ಕಳಿಗೆ nandiniಯ ಹಸಿರು ಬಣ್ಣದ ಪ್ಯಾಕೆಟ್ ಹೋಮೋಜಿನೇಟೆಡ್ ಪ್ಲಾಸ್ಟಿಕರಿಸಿದ ಹಸುವಿನ ಹಾಲು ತಂದ್ರೆ ಒಳ್ಳೆಯದು. ಯಾಕೆಂದ್ರೆ ಬೇರೆ ಪ್ಯಾಕೆಟ್ನಲ್ಲಿ ಹಸು ಹಾಲಿನ ಜೊತೆಗೆ ಎಮ್ಮೆ ಹಾಲು ಕೂಡ ಸೇರ್ಕೊಂಡಿರುತ್ತೆ. ಹಳದಿ ಅಥವಾ ಕಿತ್ತಳೆ ಬಣ್ಣದ ಪ್ಯಾಕೆಟ್ ಹಿರಿಯರಿಗೆ nandiniಯ good life slimmed slim milk packet ತೆಗೆದುಕೊಂಡು ಹೋಗಬಹುದು. ಇದರಲ್ಲಿ ಹೆಸರೇ ಹೇಳುವಂತೆ ಕೊಬ್ಬಿನ ಅಂಶ ಕಡಿಮೆ ಇರೋದ್ರಿಂದ ವಯಸ್ಸಾದವರಿಗೆ ಜೀರ್ಣಿಸಿಕೊಳ್ಳಲು ಸುಲಭ. ಅಲ್ಲದೆ ಹಳದಿ ಅಥವಾ ಕಿತ್ತಳೆ ಬಣ್ಣದ ಪ್ಯಾಕೆಟ್ ಪ್ಲಾಸ್ಟಿಕ್ ಕರಿಸಿದ ಡಬಲ್ ಟೋನ್ಡ್ ಮಿಲ್ಕ್ ಪ್ಯಾಕೆಟ್ ತೆಗೆದುಕೊಳ್ಳಿ. ಯಾಕೆಂದ್ರೆ ಅದರಲ್ಲೂ ಕೂಡ ಕೊಬ್ಬಿನ ಅಂಶ ಕಡಿಮೆ ಇರುತ್ತದೆ. ಕೊಬ್ಬು ಕರಗಬೇಕು ಅಂತ ಹಾಲು ಕುಡಿಯೋದನ್ನ ನಿಲ್ಲಿಸಿಬಿಟ್ರೆ ಬೇರೆ ಪೋಷಕಾಂಶಗಳ ಕೊರತೆ ಉಂಟಾಗತ್ತೆ. ಇದಕ್ಕಾಗಿಯೇ ಸುಲಭವಾಗಿ ಸಿಗುವ nandiniಯ ಹಳದಿ ಅಥವಾ ಕಿತ್ತಳೆ ಬಣ್ಣದ ಪ್ಯಾಕೆಟ್ ಪ್ಲಾಸ್ಟಿಕರಿಸಿದ ಡಬಲ್ ಟೋನ್ಡ್ ಮಿಲ್ಕ್ ಪ್ಯಾಕೆಟ್ ತೆಗೆದುಕೊಳ್ಳಿ. ಯಾಕೆಂದ್ರೆ ಇದರಲ್ಲಿ ಕಡಿಮೆ ಕೊಬ್ಬಿನ ಅಂಶ ಇರುತ್ತದೆ.